ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೋತೃಗಳಿಗೆ ಶಂಕರಾಚಾರ್ಯ ವಿರಚಿತ ಸೌಂದರ್ಯ ಲಹರಿಯ ಭಾಷ್ಯವಾಗಿ ಮೂಲ ತೆಲುಗಿನಲ್ಲಿ ಶ್ರೀಮತಿ ಪವನಿ ನಿರ್ಮಲ ಪ್ರಭಾವತಿ ಇವರಿಂದ ರಚಿಸಲ್ಪಟ್ಟು ಸದಾಶಿವ ದೇವುಡು ಇವರಿಂದ ಕನ್ನಡಕ್ಕೆ ಅನುವಾದಿಸಲ್ಪಟ್ಟ ಭವಾನಿ ಸೌಂದರ್ಯ ಲಹರಿಯ ಐದನೆಯ ಅಧ್ಯಾಯಕ್ಕೆ ಸ್ವಾಗತ. ಈ ಅಧ್ಯಾಯದಲ್ಲಿ ಶ್ಲೋಕ ಎಪ್ಪತ್ತರಿಂದ ಎಂಬತ್ತರವರೆಗೂ ಇರುವಂತಹ ಅಮ್ಮನವರ ಬಾಹು ಸೌಂದರ್ಯ, ಹಸ್ತ ಸೌಂದರ್ಯ, ಗಜ ಕುಂಭಗಳಂತಹ ಸ್ತನಯುಗ್ಮ ಸೌಂದರ್ಯ, ಜಗನ್ಮಾತೆಯ ವಕ್ಷೋಜ ಸೌಂದರ್ಯ, ಜಗನ್ಮಾತೆಯ ವಕ್ಷಸ್ಥಲದಲ್ಲಿ ಆಭರಣವಾಗಿರುವ ಮುತ್ತಿನ ಹಾರಗಳ ಸೌಂದರ್ಯ, ಜಗನ್ಮಾತೆಯ ಅಪಾರ ದಯಾರಸ ಪೂರಿತ ಸ್ತನ್ಯದ ಪ್ರಭಾವ, ಜಗನ್ಮಾತೆಯ ನಾಭಿರೋಮಾವಳಿಯ ಸೌಂದರ್ಯ, ಅಮ್ಮನವರ ರೋಮಾವಳಿ ವೈಭವ, ನಾಭಿಯ ವೈಭವ, ಅಮ್ಮನವರ ಕಠಿ ವೈಭವ ಹಾಗೂ ಕೊನೆಗೆ ಸೊಂಟದ ಮಧ್ಯದಲ್ಲಿರುವ ಮೂರು ಭಾಗ್ಯರೇಖೆಗಳು, ಆ ತ್ರಿವಳಿ ಮಧ್ಯದ ವೈಭವ, ಇವುಗಳನ್ನು ವರ್ಣಿಸಲಾಗಿದೆ. ವಿಶೇಷವಾಗಿ ಯಾವ ಭಾಗವನ್ನು ತಾಯಿಯ ಮಡಿಲು ಎಂದು ಕರೆಯುತ್ತೇವೆಯೋ, ಯಾವ ಭಾಗದಲ್ಲಿ ಆಗ ತಾನೇ ಹುಟ್ಟಿದ ಮಗುವು ತಾಯಿಯ ಎದೆಯ ಮೇಲೆ ಆಶ್ರಯ ಪಡೆದು ತಾಯಿಯ ಸ್ತನ್ಯವನ್ನು ಕುಡಿದು ತನ್ನ ಭವಿಷ್ಯದ ಬದುಕನ್ನು ರೂಪಿಸಿಕೊಳ್ಳುತ್ತದೆಯೋ, ತಾಯಿಯ ಮಡಿಲು ಎಂದು ಕರೆದು ನಮ್ಮೆಲ್ಲರಿಗೂ ಕೂಡ ಭವಿಷ್ಯದ ದಿನದಲ್ಲಿ ದಿನಗಳಿಗೆ ಒಂದು ಆರಂಭವನ್ನು ಹಾಡಿದಂತಹ, ಆನಂದವನ್ನು ಕೊಟ್ಟಂತಹ, ಸುರಕ್ಷತೆಯನ್ನು ಕೊಟ್ಟಂತಹ ತಾಯಿಯ ಮಡಿಲು ಎನಿಸಿಕೊಂಡ ತಾಯಿಯ ಎದೆ, ತಾಯಿಯ ಸ್ವ ತಾಯಿಯ ಹೊಟ್ಟೆಯ ಮೇಲೆ ಈ ಭಾಗಗಳನ್ನು ವಿಶೇಷವಾಗಿ ವರ್ಣಿಸುತ್ತಾ ಮಗುವಿಗೆ ತಾಯಿಯೊಡನೆ ಸಂಬಂಧ ಆರಂಭವಾದ ದಿನಗಳನ್ನು, ಆರಂಭವಾದ ಕ್ಷಣಗಳನ್ನು ಶಂಕರಾಚಾರ್ಯರು ಮಾರ್ಮಿಕವಾಗಿ ಇಲ್ಲಿ ಕವಿಯಾಗಿ ವರ್ಣಿಸಿದ್ದಾರೆ. ಬನ್ನಿ ಕೇಳೋಣ. ಶ್ಲೋಕ ಎಪ್ಪತ್ತೈದು. ಜಗನ್ಮಾತೆಯ ಅಪಾರ ದಯಾರಸ ಪೂರಿತ ಸ್ತನ್ಯ ಪ್ರಭಾವ. ಶ್ಲೋಕವನ್ನು ಕೇಳೋಣ.
ತವ ಸ್ತನ್ಯಂ ಮನ್ಯೇ ಧರಣಿಧರ ಕನ್ಯೇ ಹೃದಯತಃ ಪಯಃ ಪಾರಾವಾರಃ ಪರಿವಹತಿ ಸಾರಸ್ವತಮಿವ ದಯಾವತ್ಯಾ ದತ್ತಂ ದ್ರವಿಡಶಿಶುರಾಸ್ವಾದ್ಯ ತವ ಯತ್ ಕವೀನಾಂ ಪ್ರೌಢಾನಾಂ ಅಜನಿಕಮನೀಯ ಕವಯಿತ.
ಈ ಶ್ಲೋಕದಲ್ಲಿ ಶ್ರೀ ಆದಿಶಂಕರಾಚಾರ್ಯರು ಜಗನ್ಮಾತೆಯ ಸ್ತನ್ಯಪಾನದ ಮಹಾತ್ಮೆಯನ್ನು, ಮಹತ್ತತ್ವವನ್ನು ಅದ್ಭುತವಾಗಿ ವರ್ಣಿಸುತ್ತಿದ್ದಾರೆ. ಅರ್ಥ, ತಾಯಿ ಜಗನ್ಮಾತೆ ಭಗವತಿ, ನಿನ್ನ ಸ್ತನ್ಯದಿಂದ ಹುಟ್ಟಿದ, ನಿನ್ನ ಹೃದಯದಲ್ಲಿನ ಕ್ಷೀರ ಸಮುದ್ರದಿಂದ ಉಕ್ಕಿದ ದಯೆ ಎನ್ನುವ ಅಮೃತ ಧಾರೆಯ ಪ್ರವಾಹ ಸರಸ್ವತಿ ನದಿಯಂತೆ ಶುದ್ಧ ಸ್ಫಟಿಕ ಸಂಕಾಶ ಕಾಂತಿಯಿಂದ ಕೂಡಿದೆಯೆಂದು ತಿಳಿಯುತ್ತೇನೆ. ಅದನ್ನು ಕುಡಿದ ಈ ದ್ರವಿಡ ಶಿಶುವು, ಅಂದರೆ ಶಂಕರಾಚಾರ್ಯರು ತಾವು ಮತ್ತು ತಿರುಜ್ಞಾನ ಸಂಬಂಧರು ಆ ಅಮೃತ ಧಾರೆಯನ್ನು ಕುಡಿದ ಮಹಾತ್ಮ್ಯದಿಂದ, ಆ ನಿನ್ನ ಕ್ಷೀರ ಮಹಿಮೆಯಿಂದ ಅತಿ ರಮಣೀಯನಾದ ಮೃದು ಮಧುರವಾದ ರಚನಾ ಸಾಮರ್ಥ್ಯವುಳ್ಳ ಕವಿಯಾಗಿದ್ದಾರೆ ಅಲ್ಲವೇ? ಆದಿಶಂಕರರು ಈ ಶ್ಲೋಕದಲ್ಲಿ ತಾಯಿಯ ಜಗನ್ಮಾತೆಯ ಸ್ತನ್ಯಪಾನ ಮಹಾತ್ಮ್ಯವನ್ನು ಸ್ವಾನುಭವದಿಂದಲೂ ತನಗೆ ತಿಳಿದ ಕಥೆಯೊಡನೆ ಸೇರಿಸಿ ಗೂಢವರ್ಣನೆ ಮಾಡಿದ್ದಾರೆ. ಮೊದಲನೆಯದು ಸ್ವಾನುಭಾವ. ಶ್ರೀ ಶಂಕರಾಚಾರ್ಯರ ಎಳೆತನದಲ್ಲಿ ಐದು ವರ್ಷಗಳ ಬಾಲಕನಾಗಿದ್ದಾಗ ನಡೆದ ಘಟನೆ. ಶಂಕರರ ತಂದೆ ಶಿವಗುರು, ತಾಯಿ ಆರ್ಯಾಂಬೆ, ಇಬ್ಬರು ಪರಮ ಶಿವ ದೇವಿ ಭಕ್ತರು. ದಿನ ದಿನವೂ ಶಿವಾಭಿಷೇಕ, ಶಿವಾರ್ಚನೆ, ಅಮ್ಮನವರ ಪೂಜೆ ಮಾಡುತ್ತಿದ್ದವರು. ಒಂದು ದಿನ ಶಿವಗುರು ಗ್ರಾಮಾಂತರಕ್ಕೆ ಹೊರಡುತ್ತಾ ಆರ್ಯಾಂಬೆಯನ್ನು ದೈವ ಪೂಜಾ ಕಾರ್ಯಕ್ರಮವನ್ನು ಮಾಡೆಂದು ಹೇಳಿ ಹೋದರು. ದುರದೃಷ್ಟದಿಂದಲೋ ಅಥವಾ ಶಂಕರನ ಅದೃಷ್ಟದಿಂದಲೋ ಆಕೆ ಬಹಿಷ್ಠೆಯಾಗಿ ಪೂಜೆ ಮಾಡಲು ಅನರ್ಹಳಾದ್ದರಿಂದ ಬಾಲಶಂಕರನಿಗೆ ಆ ಕೆಲಸ ಒಪ್ಪಿಸಿದಳು. ತಾಯಿ ಹೇಳಿದ ಹಾಗೆ ತಂದೆ ದಿನವೂ ಮಾಡುವ ಪೂಜೆ ನೋಡಿದ್ದನಾದ್ದರಿಂದ ಶಂಕರ ಪೂಜೆ ಮಾಡಿ ಹಾಲನ್ನು ದೇವಿಗೆ ನೈವೇದ್ಯವಾಗಿ ಅರ್ಪಿಸಿದ. ಅದನ್ನು ಅಮ್ಮನವರು ಕುಡಿಯುತ್ತಾರೆಂದು, ಆ ನಂತರ ತಂದೆ ತನಗೆ ಮಿಕ್ಕ ಹಾಲನ್ನು ಪ್ರಸಾದವಾಗಿ ಕೊಡುತ್ತಾನೆಂದು ಆ ಬಾಲಕನ ಭಾವನೆ. ಹಾಗೆಂದೇ ದೇವಿಯನ್ನು ಹಾಲು ಕುಡಿಯೆಂದು ಕೋರಿದ. ಜಗನ್ಮಾತೆ ಬರಲಿಲ್ಲ. ಅಳುತ್ತಾ ತಲೆಯನ್ನು ದೇವಿಯ ಪಾದಕ್ಕೆ ಘಟ್ಟಿಸಲು ಆರಂಭಿಸಿದ. ಜಗನ್ಮಾತೆ ಆ ಬಾಲಕನ ಸರಳ ಭಕ್ತಿಗೆ ಮೆಚ್ಚಿ ಇಳಿದು ಬಂದು ಹಾಲು ಕುಡಿದು ಖಾಲಿ ಹಾಲಿನ ಚೆಂಬು ಹಿಂದಿರುಗಿಸಿದಳು. ಆದರೆ ಹಸಿದಿದ್ದ ಶಂಕರ ತನಗೆ ಹಾಲು ಮಿಗಿಸಿಕೊಡಲಿಲ್ಲವೆಂದು ಮತ್ತೆ ಅಳಲು ಪ್ರಾರಂಭಿಸಿದ. ಏನು ಮಾಡಲು ತೋಚದೆ ದೇವಿ ತನ್ನ ಸ್ತನ್ಯವನ್ನೇ ಆ ಹಾಲಿನ ಚೆಂಬಿನಲ್ಲಿ ಕರೆದುಕೊಟ್ಟಳು. ಅದನ್ನು ಕುಡಿದ ಶಂಕರ ಆ ಕ್ಷಣದಿಂದಲೇ ಅಪರಿಮಿತ ಕವಿತಾ ಝರಿ ಒಳಗಿಂದ ಉಕ್ಕಿ ಬರುತ್ತಿರಲು ಅಮ್ಮನವರನ್ನು ಸ್ತೋತ್ರ ಮಾಡಿ ಜಗನ್ಮಾತೆಯ ಅನುಗ್ರಹಕ್ಕೆ ಪಾತ್ರನಾಗಿ ಆದಿಶಂಕರರಾಗಿ ಜಗದ್ಗುರುವಾದರು. ಸಣ್ಣ ವಯಸ್ಸಿನಲ್ಲಿಯೇ ಆಸೇತು ಹಿಮಾಚಲ ಪರ್ಯಂತ ಪರ್ಯಟನೆ ಮಾಡಿ ನೂರಾರು ಆಶು ಸ್ತೋತ್ರಗಳನ್ನು ಹೇಳಿ ಆ ಸ್ತೋತ್ರಗಳಿಗೆ ವೇದ ಪಠನ ಮಹಾತ್ಮ್ಯವನ್ನು, ಸಿದ್ಧಿಗಳನ್ನು, ಜ್ಞಾನವನ್ನು ಕೊಡಬಲ್ಲಂತಹ ಮಹೋನ್ನತ ಕವಿ ಪರಮ ಗುರು ಆದರು. ಶ್ರೀಚಕ್ರ ಸ್ಥಾಪನೆ, ಅಮ್ಮನವರ ಉಗ್ರ ರೂಪ ಉಪಸಂಹರಣ ಮಾಡಬ ಉಪಸಂಹರಣ ಮಾಡಬಲ್ಲಂತಹ ಅಪರಶಂಕರ ಅವತಾರವಾದರು ಆ ಈತನೇ ಆ ದ್ರವಿಡ ಶಿಶು.
ಇನ್ನು ಎರಡನೆಯ ದ್ರವಿಡ ಶಿಶು ಸಂಬಂಧರ್. ಮೂಕನಾಗಿ ಹುಟ್ಟಿದ ಸಂಬಂಧರ್ ತಂದೆ ತಾಯಿಯರಿಗೆ ದೊಡ್ಡ ಸಮಸ್ಯೆಯಾಗಿ ನೋವಾಗಿದ್ದ. ಪರಮಶಿವ ದೇವಿ ಭಕ್ತರಾಗಿದ್ದ ಸಂಬಂಧರ್ ತಾಯಿ ತಂದೆಯರು ತಮಗೆ ಇಂತಹ ಮೂಕನನ್ನು ಮಗುವಾಗಿ ಪ್ರಸಾದಿಸಿದರೆ ಆ ಶಿವ ದೇವಿಯರು ಎಂದು ಬಹು ದುಃಖ ಪಡುತ್ತಿದ್ದರು. ಒಂದು ದಿನ ಸಂಬಂಧರ್ ತಂದೆ ಐದು ವರ್ಷಗಳ ತನ್ನ ಮಗ ಸಂಬಂಧರ್ನನ್ನು ಜೊತೆಯಲ್ಲಿಟ್ಟುಕೊಂಡು ಅಮ್ಮನವರ ದೇವಾಲಯಕ್ಕೆ ಹೋಗಿ ಕೊಳದ ಮೆಟ್ಟಿಲ ಮೇಲೆ ಮಗನನ್ನು ಕೂರಿಸಿ, ನಾನು ಸ್ವಲ್ಪ ಹೊತ್ತಿನಲ್ಲಿ ಹಿಂದಿರುಗುತ್ತೇನೆ, ಇಲ್ಲೇ ಕೂತಿರು ಎಂದು ಹೇಳಿ ತನಗೆ ತಿಳಿದವರೊಬ್ಬರಿಗೆ ಅವನನ್ನು ನೋಡಿಕೊಳ್ಳುವಂತೆ ಹೇಳಿ ಹೊರಟರು. ಆ ಮನುಷ್ಯ, ಹುಡುಗ ಅಲ್ಲೇ ಕೂತಿದ್ದಾನಲ್ಲವೇ, ಇರಲಿ ಎಂದುಕೊಂಡು ಕೊಳದಲ್ಲಿ ಸ್ನಾನ ಮಾಡಲು ಹೊರಟು ಹೋದರು. ತಂದೆ ಅಲ್ಲಿಂದ ಹೊರಡುತ್ತಲೇ ಸಂಬಂಧರ್ ಗುಡಿಯ ಕಡೆಗೆ ನಡೆದ. ದೊಡ್ಡ ಉತ್ಸವ ನಡೆಯುತ್ತಿದೆ ದೇವಿಗೆ. ಭಕ್ತರಿಂದ ಆಲಯವೆಲ್ಲ ತುಂಬಿ ಹೋಗಿದೆ. ಗರ್ಭಗುಡಿ ಪ್ರವೇಶಿಸಿದ ಆ ಬಾಲಕ ನಡೆದು ನಡೆದು ಸುಸ್ತಾಗಿ ಗರ್ಭಗುಡಿಯಲ್ಲೇ ಒಂದು ಮೂಲೆಯಲ್ಲಿ ಕೂತು ನಿದ್ದೆ ಹೋದ. ರಾತ್ರಿ ಗುಡಿಯ ಬಾಗಿಲು ಮುಚ್ಚುವಾಗ ಪೂಜಾರಿಗಳು ಆ ಬಾಲಕನನ್ನು ನೋಡಲಿಲ್ಲ. ಅರ್ಧ ರಾತ್ರಿಯಲ್ಲಿ ಎಚ್ಚೆತ್ತ ಬಾಲಕ ಹಸಿವಾಗಿ ಅಳಲು ಮೊದಲು ಮಾಡಿದ. ಮೂಕ, ಮಾತು ಬಾರದು. ಜಗನ್ಮಾತೆಯ ವಿಗ್ರಹದ ಹತ್ತಿರ ಆಕೆಯನ್ನೇ ತಾಯಿಯಾಗಿ ಭಾವಿಸುತ್ತಾ ಹಸಿವು ಹಸಿವು ಎಂದು ಸಂಜ್ಞೆ ಮಾಡುತ್ತಾ ಅಳತೊಡಗಿದ. ಜಗನ್ಮಾತೆಯ ಮನಸ್ಸು ಕರಗಿ ಹೋಯಿತು. ತಾಯಿಯ ಹೃದಯ ದಯಾಪೂರಿತವಾಗಿ ದಯೆ ಎನ್ನುವ ಹಾಲಿನಿಂದ ಆರ್ದ್ರವಾಗಿ ಅಲ್ಲಿದ್ದ ಒಂದು ಪಾತ್ರೆಯೊಳಗೆ ತನ್ನ ಸ್ತನ್ಯವನ್ನು ತುಂಬಿ ಮಗುವಿನ ತಲೆ ನೀವುತ್ತಾ ಕುಡಿ ಎಂದಳು. ಅವನು ಕುಡಿದ. ಅಷ್ಟೇ, ಮರುಕ್ಷಣವೇ ಆ ಬಾಲಕನ ಬಾಯಿಂದ ಬರಿಯ ಮಾತೇನು, ಅದ್ಭುತ ಕವಿತ್ವ ಗಂಗಾಝರಿಯಂತೆ, ಕ್ಷೀರ ಸಮುದ್ರದಂತೆ, ಜೇನಿನ ಧಾರೆಯಂತೆ ಹೊರಟಿತು. ಬೆಳಗ್ಗೆ ಆಲಯ ಪೂಜಾರಿಗಳು ಭಕ್ತರು ಎಂದಿನಂತೆ ಬಂದರು. ಅದ್ಭುತ ಕವಿತ್ವದಿಂದ ದೇವಿಯ ಅಮ್ಮನವರನ್ನು ಸ್ತೋತ್ರ ಮಾಡುತ್ತಿದ್ದ ಬಾಲಕನನ್ನು ಕಂಡರು, ದಿಗ್ಭ್ರಾಂತರಾದರು. ಅಷ್ಟರಲ್ಲಿ ಸಂಬಂಧರ್ ತಂದೆ ಮಗುವಿಗೋಸ್ಕರ ಊರೆಲ್ಲ ಹುಡುಕಿ ಏನಾದನೋ ಎಂದು ಭಯಪಟ್ಟು ನೋವಿನಿಂದ ತುಂಬಿ ಹೋದ. ಬೆಳಿಗ್ಗೆ ಜನವೆಲ್ಲ ವಿಚಿತ್ರವಾಗಿ ಐದು ವರ್ಷಗಳ ಬಾಲಕ ಅದ್ಭುತ ಸ್ತೋತ್ರಗಳಿಂದ ತಾಯಿಯನ್ನು ಹೊಗಳುತ್ತಿದ್ದಾನೆ ಎಂದು ಕೇಳಿ ಗುಡಿಗೆ ಓಡಿ ಬಂದ. ತಾನು ನೋಡುತ್ತಿರುವುದು ತನ್ನ ಮೂಕ ಮಗನನ್ನೇ. ನಿನ್ನೆಯವರೆಗೂ ಮಾತು ಬಾರದ ಈ ಬಾಲಕ ಬೆಳಗಾಗುವ ವೇಳೆಗೆ ಅದ್ಭುತ ಕವಿತ್ವದಿಂದ ಸ್ತೋತ್ರ ಮಾಡುತ್ತಿದ್ದಾನೆ. ತಿರುಜ್ಞಾನ ಸಂಬಂಧರ್ ಎಂದು ಜನವೆಲ್ಲ ಜೈ ಜೈಕಾರ ಮಾಡುತ್ತಿದ್ದಾರೆ. ಸಂಬಂಧರ್ ಹತ್ತಿರ ಹೋಗಿ ನಡೆದದ್ದೇನೆಂದು ತಿಳಿದುಕೊಂಡ. ಮಗನ ಬಾಯ ಹತ್ತಿರ ತುಟಿಗಳ ಪಕ್ಕದಲ್ಲಿ ಇನ್ನೂ ಆ ಜಗನ್ಮಾತೆ ಕೊಟ್ಟ ಹಾಲಿನ ಸುವಾಸನೆಯಿದೆ. ಆ ಬಾಲಕನ ತಾಯಿ ಆ ಜಗನ್ಮಾತೆಯ ತಾಂಬೂಲ ಪರಿಮಳವನ್ನು ಕುರಿತು ಪರಿಮ ಪುರಾಣದಲ್ಲಿ ವರ್ಣಿಸಿದ ಹಾಗೆ ಅದ್ಭುತ ಪರಿಮಳದಿಂದ ಕೂಡಿದೆ. ಪಚ್ಚಕರ್ಪೂರ, ಏಲಕ್ಕಿ ಮುಂತಾದವನ್ನೆಲ್ಲ ಸೇರಿಸಿ ಜಗನ್ಮಾತೆ ಸೇವಿಸುವ ದಾಂ ತಾಂಬೂಲದ ದಿವ್ಯ ಪರಿಮಳ.
ಎಂದರೆ ಆಕೆಯ ಬಾಯಿ, ನಾಲಗೆ, ಹಲ್ಲುಗಳು ವೇದಗಳಿಗೆ ನಿಲಯಗಳು, ಸರಸ್ವತಿಯ ನಿವಾಸ ಸ್ಥಾನಗಳು, ಅಕ್ಷರ ವಾಂಗ್ಮಯಕ್ಕೆ, ಗಾನ ಕಲೆಗೆ ಅಷ್ಟಾದಶ ಪುರಾಣಗಳು ದಶವಿದ್ಯೆಗಳಿಗೂ ನಿಲಯಗಳಾಗಿರುವುದರಿಂದ ದಿಗಂತಗಳಿಗೆ ವ್ಯಾಪಿಸುತ್ತಿದೆ ಆ ತಾಯಿಯ ತಾಂಬೂಲ ಚರ್ವಣ ಪರಿಮಳ ಈ ಬಾಲಕನ ಬಾಯಿಂದ ಹೊರಸೂಸುತ್ತಿದೆ. ಆ ಜಗನ್ಮಾತೆಯ ದಯೆ ಎನ್ನುವ ಸ್ತನ್ಯಪಾನ ಮಾಡಿದ ಧನ್ಯ ಈ ಮಗು. ಈ ಮಗು ತಿರುಜ್ಞಾನ ಸಂಬಂಧರ್, ಎರಡನೆಯ ದ್ರವಿಡ ಶಿಶು. ಹೀಗೆ ಇಬ್ಬರು ದ್ರವಿಡ ಶಿಶುಗಳ ಅದ್ಭುತ ಅಮೃತ ಕವಿತ್ವ ಝರಿಗೆ ಕಾರಣಭೂತವಾದ ಜಗನ್ಮಾತೆಯ ಸ್ತನ್ಯ ದಯಾಯಾಹ ಪಾರಾವಾರಾಹ, ದಯೆ ಎನ್ನುವ ಕ್ಷೀರ ಸಮುದ್ರ ಎಂದು ಅದನ್ನು ಪಡೆದ ಶ್ರೀ ಶಂಕರರು ಸ್ವಾನುಭಾವದಿಂದ ಸಾಧಿಕಾರವಾಗಿ ಹೇಳಿದ್ದಾರೆ. ನಾವು ಆ ತಾಯಿಯ ಸ್ತನ್ಯವನ್ನು ಮಾನಸಿಕವಾಗಿಯಾದರೂ ಪಡೆಯಲು ಪ್ರಯತ್ನ ಮಾಡೋಣ. ಆದರೆ ಅದು ಆ ತಾಯಿಯ ಚರಣಾರವಿಂದಗಳಲ್ಲಿ ಅನನ್ಯ ಶರಣಾದರೇನೆ ಸಿಕ್ಕುವುದು ಸಾಧ್ಯ. ಅದು ಹೇಗೆ? ತಾಯಿಯ ಪಾದಗಳಲ್ಲಿ ಶರಣಾಗುವ ಮುನ್ನ ನಾವು ಎಳೆಯ ಮಕ್ಕಳಾಗಬೇಕಲ್ಲವೇ? ಎಳೆಯ ಮಕ್ಕಳಂತೆ ತಾಯಿಯ ಸ್ತನ್ಯವನ್ನು ಬಯಸಬೇಕಲ್ಲವೇ? ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.